ಇಪ್ಪತ್ಮೂರು ವರ್ಷದ ಯುವತಿ ಏಳು ತಿಂಗಳಲ್ಲಿ ಇಪ್ಪತ್ತೈದು ಪುರುಷರನ್ನ ಮದುವೆ. ಮದುವೆ ಆಗೋದು, ಚಿನ್ನಾಭರಣ ಮತ್ತು ಹಣವನ್ನ ಕದ್ದು ಪರಾರಿ. ಕೊನೆಗೂ ಪೊಲೀಸರ ಬಲೆಗೆ ಬಿದ್ದಿದ್ದಾಳೆ ಈ ಖತರ್ನಾಕ್ ಕಳ್ಳಿ. ಇಪ್ಪತ್ತೈದನೇ ಮದುವೆಯ ವರ ಪೊಲೀಸ್ ಕಾನ್ಸ್ಟೇಬಲ್ ಅಂತೆ. ಆಕೆಗೆ ಇನ್ನೂ ಕೇವಲ ಇಪ್ಪತ್ಮೂರು ವರ್ಷ ವಯಸ್ಸು. ಆದ್ರೆ ತನ್ನ ಗಂಡನಿಂದ ದೂರವಾದ ಮಹಿಳೆ ವಂಚಕರ ಗ್ಯಾಂಗ್ ಸೇರ್ಕೊಂಡು ಕೇವಲ ಏಳು ತಿಂಗಳಲ್ಲಿ ಬರೋಬ್ಬರಿ ಇಪ್ಪತ್ತೈದು ಪುರುಷರನ್ನ ಮದುವೆ ಮಾಡಿಕೊಂಡಿದ್ದಾಳೆ. ಜೊತೆಗೆ ಸೊಸೆಯಾದ ಹೋದ ಮನೆಯಲ್ಲೆಲ್ಲ ಕಡೆ ಚಿನ್ನಾಭರಣ, ನಗದು ಹಾಗೂ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಕದ್ದು ಪರಾರಿಯಾಗಿದ್ದಾಳೆ. ಆಕೆಯ ಗ್ರಹಚಾರ ಕೆಟ್ಟಿತ್ತು ಅನ್ಸುತ್ತೆ. ಇಪ್ಪತ್ತೈದನೇ ಮದುವೆಯ ವರ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ನು. ಕಾನ್ಸ್ಟೇಬಲ್ ಅನ್ನ ಮದುವೆ ಮಾಡಿಕೊಂಡು ವಂಚನೆ ಮಾಡಬೇಕು ಎನ್ನುವಷ್ಟರಲ್ಲೇ ಲೂಟಿ ಮಾಡಿದ ಹಣದ ಸಮೇತ ರಾಜಸ್ಥಾನ ಪೊಲೀಸರಿಗೆ ಲಾಕ್ ಆಗಿದ್ದಾಳೆ. ಮದುವೆ ಮಾಡಿಕೊಂಡು ವಂಚನೆ ಮಾಡುತ್ತಿದ್ದ ಮಹಿಳೆಯರನ್ನ ಅನುರಾಧ ಪಾಸ್ವಾನ್ ಎಂದು ಗುರುತಿಸಲಾಗಿದೆ. ನಿನ್ನೆ ಸವಾಯಿ ಮಾಧೋಪುರ ಪೊಲೀಸರು ಭೋಪಾಲ್ನಲ್ಲಿ ಅನುರಾಧಳನ್ನ ಬಂಧಿಸಿದ್ದಾರೆ ಎಂದು ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಅನುರಾಧ ದೊಡ್ಡ ಗ್ಯಾಂಗ್ನ ಸದಸ್ಯೆಯಾಗಿದ್ದಳು. ಅವಿವಾಹಿತ ಪುರುಷರನ್ನ ನಕಲಿ ಮದುವೆಗೆ ಮರಳು ಮಾಡ್ತಾ ಇದ್ಳು. ಅವರನ್ನ ಮದುವೆಯಾಗಿ ಅವರ ಹಣ, ಚಿನ್ನ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳನ್ನ ತೆಗೆದುಕೊಂಡು ಕೆಲವೇ ದಿನಗಳಲ್ಲಿ ಓಡ ಹೋಗ್ತಾ ಇದ್ರು. ಇದಕ್ಕಾಗಿ ಅನುರಾಧ ಇದನ್ನ ಮಾಡಲು ಚಾಲಾಕಿ ಮಾರ್ಗವನ್ನ ಹೊಂದಿದ್ರು. ತನ್ನ ನಿಜವಾದ ದಾಖಲೆಗಳನ್ನ ತೋರಿಸಿ ಕಾನೂನುಬದ್ಧವಾಗಿ ಮದುವೆಯಾಗಿ ಪುರುಷರನ್ನ ಮನೆಯಲ್ಲಿ ಸ್ವಲ್ಪ ಸಮಯ ಇದ್ದು ರಾತ್ರಿ ಸಮಯದಲ್ಲಿ ಪರಾರಿಯಾಗ್ತಾ ಇದ್ದಳು. ಸವಾಯಿ ಮಾಧಾಪುರದ ವಿಷ್ಣು ಶರ್ಮಾ ಎಂಬ ವ್ಯಕ್ತಿ ಮೇ ಮೂರರಂದು ಪೊಲೀಸರಿಗೆ ದೂರು ನೀಡಿದ ನಂತರ ಈ ವಂಚನೆ ಬೆಳಕಿಗೆ ಬಂದಿದೆ. ತನಗೆ ಒಳ್ಳೆಯ ವಧುವನ್ನ ಹುಡುಕುವುದಾಗಿ ಭರವಸೆ ನೀಡಿದಂತ ಸುನೀತಾ ಮತ್ತು ಪಪ್ಪು ಮೀನಾ ಎಂಬ ಇಬ್ಬರು ಏಜೆಂಟ್ಗಳಿಗೆ ತಾನು ಎರಡು ಲಕ್ಷ ರೂಪಾಯಿ ನೀಡಿದ್ದೆ. ಆದರೆ ಅವರು ಅನುರಾಧಳನ್ನ ತೋರಿಸಿ ಮದುವೆ ಮಾಡಿಸುವುದಾಗಿ ಹೇಳಿದ್ರು. ಯಾವುದೇ ಆಡಂಬರ ಇಲ್ಲದೆ ಸರಳವಾಗಿ ಮದುವೆ ಮಾಡಿಕೊಳ್ಳೋದಾಗಿ ಹುಡುಗಿ ಹೇಳಿದಾಳೆಂದು ತಿಳಿಸಿ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಅನುರಾಧಳನ್ನ ಏಪ್ರಿಲ್ ಇಪ್ಪತ್ತರಂದು ಮದುವೆ ಮಾಡಿಕೊಂಡಿದ್ದಾನೆ. ಆದರೆ ನಮ್ಮ ಮನೆಯಲ್ಲಿ ಹನ್ನೆರಡು ದಿನ ಇದ್ದು ಎಲ್ಲರನ್ನ ನಂಬಿಕೆ ಗಳಿಸಿದಂತೆ ಮಾಡಿ ಮೇ ಎರಡರ ರಾತ್ರಿ ವೇಳೆ ಮನೆಯಲ್ಲಿದ್ದ ಎಲ್ಲಾ ನಗದು, ಹಣ, ನಾಣ್ಯ, ಚಿನ್ನಾಭರಣ ಸೇರಿದಂತೆ ಬೆಲೆ ಬಾಳುವ ವಸ್ತುಗಳನ್ನ ದೋಚಿ ಪರಾರಿಯಾಗಿದ್ದಾಳೆಂದು ದೂರಿನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ.
ಇನ್ನು ವಂಚಕಿ ಅನುರಾಧ ಉತ್ತರ ಪ್ರದೇಶದ ಮಹಾರಾಜ್ಗಂಜ್ನಲ್ಲಿ ಇರುವಂತಹ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಆಕೆ ತನ್ನ ಪತಿಯೊಂದಿಗೆ ಜಗಳವಾಡಿ ನಂತರ ಅವಳು ಭೋಪಾಲ್ಗೆ ತೆರಳಿದ್ದಳು. ಅಲ್ಲಿ ವಧುವಿನ ಫೋಟೋಗಳನ್ನ ತೋರಿಸಲು ವಾಟ್ಸ್ಆಪ್ ಬಳಸಿಕೊಂಡು ಈ ನಕಲಿ ವಧು ಹಗರಣವನ್ನ ನಡೆಸ್ತಾ ಇದ್ದ ಗ್ಯಾಂಗ್ಗೆ ಸೇರಿದ್ದಳು. ಅವರು ವರನಿಂದ ಎರಡರಿಂದ ಐದು ಲಕ್ಷ ರೂಪಾಯಿ ವಸೂಲಿ ಮಾಡ್ತಾ ಇದ್ರು. ಇತ್ತೀಚೆಗೆ ವಿಷ್ಣು ಶರ್ಮಾ ಮದುವೆ ಮಾಡಿಕೊಂಡು ಅನುರಾಧ ಭೋಪಾಲ್ಗೆ ಗಬ್ಬರ್ ಎಂಬ ಮತ್ತೊಬ್ಬ ವ್ಯಕ್ತಿಯನ್ನ ಮದುವೆಯಾಗಿ ಅವರಿಂದ ಏಳು ಲಕ್ಷ ರೂಪಾಯಿ ಪಡೆದುಕೊಂಡು ಪರಾರಿ ಆಗಿದ್ದಾಳೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಇನ್ನು ಅವಿವಾಹಿತ ಪುರುಷರಿಗೆ ಮದುವೆ ಹೆಸರಿನಲ್ಲಿ ವಂಚನೆ ಮಾಡುತ್ತಿದ್ದ ಗ್ಯಾಂಗ್ನಲ್ಲಿರುವ ಇತರರನ್ನ ಪೊಲೀಸರು ಗುರುತಿಸಿದ್ದಾರೆ. ರೋಷನ್, ರಘುಬೀರ್, ಗೋಲ್, ಮಜ್ಬೂತ್ ಸಿಂಗ್ ಯಾದವ್ ಮತ್ತು ಅರ್ಜುನ್ ಎಂಬ ಆರೋಪಿಗಳನ್ನ ಎಲ್ಲರೂ ಭೋಪಾಲ್ನವರೇ. ವಂಚಕರ ಗ್ಯಾಂಗ್ ಅನ್ನ ಬಂಧಿಸುವ ನಿಟ್ಟಿನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬನು ಮದುವೆ ಮಾಡಿಕೊಳ್ಳೋದಕ್ಕೆ ವರನ ವೇಷದಲ್ಲಿ ಕಳಿಸಿದ್ದಾರೆ. ಆಗ ಈತ ಪೊಲೀಸನೆಂದು ಗೊತ್ತಿಲ್ಲದೆ ಅನುರಾಧ ಜೊತೆಗೆ ಮದುವೆ ಮಾಡಿಸುವುದಾಗಿ ಮದುವೆ ಏಜೆಂಟರಂತೆ ಕಾರ್ಯನಿರ್ವಹಿಸ್ತಾ ಇದ್ರು. ಕಮಿಷನರ್ ಹಣ ಪಡೆದಿದ್ದಾರೆ. ಹಣ ಪಡೆದ ವರನಿಗೆ ಅನುರಾಧ ಫೋಟೋ ತೋರಿಸಿದ್ದಾಳೆ. ಆಗ ಇವರೇ ವಂಚನೆ ಗ್ಯಾಂಗ್ ಎಂಬುದು ಗೊತ್ತಾಗುತ್ತಿದ್ದಂತೆ ಅವರನ್ನ ಬಂಧಿಸಿ ಅನುರಾಧಳನ್ನ ಸೆರೆ ಹಿಡಿದಿದ್ದಾರೆ. ಮತ್ತಷ್ಟು ಮದುವೆ ವಂಚನೆ ಮಾಡಿರುವ ಪ್ರಕರಣಗಳು ಬಾಯಿ ಬಿಡಿಸುವುದು ಬಾಕಿ ಇದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.